ಹ್ಞೂ ರೀ, ಮತ್ತೆ ಆತಗ ಅಪ್ಪಗ ಹೋಗ್ಬೇಕಂತ ಹೊಂಟೀವ್ರಿ.
ಹೋಗ್ಬೇಕಂತ ಹೊಂಟಿರಿ?
ಹ್ಞೂ ರೀ.
ಹಾ ಹಾ ಹಾ. ಇದ ಫಸ್ಟ್ ಅನು ಹೋಗೋದೇನು?
ಅಲ್ಲ, ಹೋದ ವರ್ಷ ಹೋಗಿದ್ದೀವಿ ರೀ.
ಹೋದ ವರ್ಷನೂ ಹೋಗಿರಿ?
ಹ್ಞೂ ರೀ.
ವಾ ವಾ.
2 ವರ್ಷ ಆತು ರೀ.
ನಮಸ್ಕಾರ ಯವ್ವ,
ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗ್ಲಿ. ತುಂಬಾ ತುಂಬಾ ಸಂತೋಷ.
ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಕೊಪ್ಪಳ ಅಂದ್ರ ಅಭಿನವ ಗವಿಸಿದ್ದೇಶ್ವರ ಜಾತ್ರೆಗೆ ಹೋಗ್ತಕ್ಕಂಥ ಭಕ್ತರನ್ನ ಮಾತಾಡ್ಸಕ್ಕಂಥ ಪ್ರಯತ್ನವನ್ನು ಮಾಡೋಣ ವೀಕ್ಷಕರೇ. ಕಾಲು ನಡಿಗೆಯಿಂದ ಜಾತ್ರೆಗೆ ಹೋಗ್ತಾ ಇದ್ದಾರೆ ಜನ. ಬನ್ನಿ, ಇಲ್ಲಿ ನನ್ನ ಜೊತೆಗೆ ಗವಿಸಿದ್ದೇಶ್ವರ ಅಜ್ಜನ ಜಾತ್ರೆಗೆ ಕಾಲು ನಡಿಗೆಯಿಂದ ಹೋಗ್ತಕ್ಕಂತಹ ಭಕ್ತರನ್ನ ಮಾತಾಡಿಸಿ ಒಂದಷ್ಟು ಮಾಹಿತಿಯನ್ನು ಪಡ್ಕೊಳ್ಳೋಣ ವೀಕ್ಷಕರೇ. ನಮಸ್ಕಾರ ರೀ, ಎಲ್ಲಿಂದ ಬಂದಿರಿ?
ನಮಸ್ಕಾರ ರೀ. ಕಟ್ಟಿಗೆಹಳ್ಳಿಯಿಂದ ಬಂದೀವಿ ರೀ.
ಕಟ್ಟಿಗೇಳಿಯಿಂದನಾ?
ಹ್ಞೂ ರೀ.
ಈ ಕಡೆ ಬರ್ರಿ. ನಿಮ್ಮ ಹೆಸರೇನ್ರಿ?
ಬಸವರಾಜ್ ಅಂತಾರೆ.
ಕಟ್ಟಿಗೇಳಿ ಅಂದ್ರ ಎಲ್ಲಿ ಬರ್ತಿರೋದು?
ಅದು ಹಿರೇಮಂಗಲ ಕುಂಟ್ಲಿದ ಮುಂದೆ ಒಂದು 8-10 ಕಿಲೋಮೀಟ್ರ್ ಮುಂದೆ ಇದೆ.
ಯಲಬುರ್ಗಾ ತಾಲೂಕು, ಅಲ್ಲಿಂದ ಬಂದಿರಿ.
ಹಾಂ, ಯಲಬುರ್ಗಾ ತಾಲೂಕು. ಹೌದು ರೀ.
ಹಾಂ ಹಾಂ. ಎಷ್ಟು ಜನ ಬಂದಿರಪ್ಪ?
ನಾವು 5 ಜನ ಬಂದಿದ್ದೀವಿ ನೋಡಿರಿ.
5 ಜನ.
ಹಾಂ, ನಮ್ಮ ಮಿಸ್ಸಸ್.
ಇವರು ನಿಮ್ಮ ಹೆಣ್ಮಕ್ಳು, ನಿಮ್ಮ ಮಕ್ಕಳು, ಇವರು ನಿಮ್ಮ ತಮ್ಮಂದಿರು.
ಹ್ಞೂ, ಎಲ್ಲ ಇವನು ನಮ್ಮ ಅಳಿಯ, ಅವನು ನಮ್ಮ ಅಳಿಯ, ಇವ ನಮ್ಮ ತಮ್ಮ ರೀ.
ಹ್ಞೂ ಹ್ಞೂ. ನಿಮ್ಮ ತಮ್ಮ, ಅಷ್ಟು ನಿಮ್ಮ ಕುಟುಂಬ ಜಾತ್ರೆಗೆ ಹೊಂಟಿರಿ.
ಹಾಂ ಹಾಂ, ಜಾತ್ರೆಗೆ
ಬೆಳಗ್ಗೆ ಎಷ್ಟೊತ್ತಿಗೆ ಬಿಟ್ಟಿದ್ರಿ?
4:20ಕ್ಕೆ ಬಿಟ್ಟಿದ್ವಿ ರೀ.
4:20ಕ್ಕೆ.
ಹ್ಞೂ,
ಮತ್ತೆ ಎಲ್ಲಿ ಸ್ಟೇ ಅಂತ ಎಲ್ಲಿ ವಿಶ್ರಾಂತಿ ಎಲ್ಲೆಲ್ಲಿ ಮಾಡ್ಕೊಂತ ಬಂದ್ರಿ?
ಎಲ್ಲಿ
ಹೆಂಗ ಯಾವ ಮಾರ್ಗವಾಗಿ ಬಂದ್ರಿ ಹೇಳ್ರಿ ಎಲ್ಲ.
ಎಲ್ಲ ಮೇನ್ ರೋಡ್ ಮಾರ್ಗ ರೀ ನಮ್ದು ಬಂದಿರೋದು. ಇದು ಹಿರೇಬೊಮ್ಮನಾಳ, ಚಿಕ್ಕ ಸುಳಿಕೇರಿ, ಹಿರೇ ಸುಳಿಕೇರಿ, ಚಿಲಕಮುಖ, ಅಲ್ಲಿದ ಇದು ಗಡದಾಗ ಬಂದು ಸ್ವಲ್ಪ ಟಿಫನ್ ಮಾಡಿದ್ವಿ.
ಹ್ಮ್ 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 ಹ್ಮ್. ಇರ್ಕಲ್ಗಡ.
ಹಾಂ, ಇರ್ಕಲ್ ಗಡದಾಗ ಟಿಫನ್ ಮಾಡಿದ್ವಿ.
ಹ್ಮ್ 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 ಹ್ಮ್
ಅಲ್ಲಿ ಬಿಟ್ರೆ ನೆಕ್ಸ್ಟ್ ಸೀದಾ ಎಲ್ಲಿ ಸ್ಟಾಪ್ ಇಲ್ಲ ಇವಾಗ, ಇಲ್ಲೇ ಮಾಡ್ಬೇಕಂತ ಮುಂದ್ಗಡೆ.
ಹ್ಮ್. ಇಲ್ಲೇ ಮುಂದೆ ಇನ್ನೊಂದು ಸ್ವಲ್ಪ ಸ್ಟೇ ಆಗ್ತೀರಿ.
ಹಾಂ, ಮುಂದೆ ನಾವು ಸ್ಟಾಪ್ ಹೇಗೆ ಒಂದು ಸ್ವಲ್ಪ ಸ್ಟಾಪ್ ಮಾಡಿ ಹೋಗೋಕೆ ಬರ್ತಂತ.
ಹ್ಮ್ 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 ಹ್ಮ್. ಏನು ಯಾಕೆ ನಡ್ಕಂತ ಹೊಂಟೀರಿ?
ಹಂಗೆ ಆತಂದೊಂದು ಭಕ್ತಿ ಒಂದು ಏನೋ ಒಂದು ಅನ್ಕಂದೀವಿ, ಅದು ಸಕ್ಸಸ್ ಆಗಲ್ಲ ಅಂತ ಜಾತ್ರೆಗೆ ಅಂತಾನೆ ಹೊಂಟ್ರಿ ಅದು.
ಹ್ಮ್.
ಹಾಂ, ಜಾತ್ರೆಗೆ ಹೊಂಟೇವಿ.
ಜಾತ್ರೆಗಂತ ಹೊಂಟೀರಿ. ಓಕೆ, ಯಾವಾಗ ಐತೆ ಜಾತ್ರೆ?
ಹೋಗಿ ಒಂದು ನಾಳೆ ಇದೆ ಸೋಮವಾರ. ಹ್ಞೂ,
ನಾಳೆ ಸೋಮವಾರ ಜಾತ್ರೆಗಂತನ ನೀವು ನಡ್ಕಂತ ಹೊಂಟೀರಿ ಅಲ್ಲಿಂದ.
ಹೊಂಟೀವಿ. ಒಂದು ಸ್ವಲ್ಪ ಸೇವೆ ಗೀವ ಮಾಡಕ್ಕೆ ಬರ್ತಾನಕ್ ನಾವು ಅಡ್ವಾನ್ಸ್ ಒಂದು ದಿನ ಮುಂದೆ ಮುಂಚಿತ ಹೋಗ್ತೀವಿ ಯಾವಾಗಲೂ.
ಹ್ಮ್. ಇದೇ ಮೊದಲ ವರ್ಷನಾ ಅಥವಾ ಏನು?
ಇಲ್ಲ, ಮೂರನೇ ವರ್ಷ ಇದು.
ಮೂರನೇ ವರ್ಷ? 3 ವರ್ಷ ಆಯ್ತು ಈಗ ಕಾಲ್ನಡಿಗೆಯಿಂದನ ಹೋಗ್ತಾ ಇರ್ತೀರಿ.
ಮೂರನೇ ವರ್ಷ. ಹಾಂ, ಇದು ಆಯ್ತು 3 ವರ್ಷ. ಹಾಂ, ಕಾಲ್ನಡಿಗೆಯಿಂದಾನ ಹೋಗ್ತಾ ಇದೀವಿ. ಮೂರನೇ ವರ್ಷ ಇದು.
ಹ್ಮ್ ಹ್ಮ್ ಹ್ಮ್.
ಯಾಕೆ ಇದು ನಡ್ಕತ ಹೋಗ್ಬೇಕನ್ನೋದು ಅದು ಅಷ್ಟೊಂದು ವಿಶೇಷ?
ಅದೇ ನಮ್ಮ ಮನಸ್ಸಿನಾಗ ಆತ ಭಕ್ತಿಲಿಂತ ನಾವು ಬೇಡ್ಕೊಂಡ್ವಿ, ಯಾವ್ದ ಒಂದು ಅನ್ಕೊಂಡ್ ಆಗತ್ತ ಅನ್ನೋದು ನಂಬಿಕೆ ಇಟ್ಕೊಂಡು ಹೊಂಟಿದೀವಿ ನೋಡ್ರಿ.
ಓ, ಏನೋ ಒಂದು ಬೇಡ್ಕೆಂದ್ರಿ, ಆ ಬೇಡಿಕೆ ಈಡೇರುತ್ತೆ, ಕಾಲ್ನಡಿಗೆಯಿಂದ ಆತರ್ಗೆ ಹೋಗಿ ಸೇವೆ ಮಾಡೋಣ ಅನ್ನೋದೊಂದು.
ಹಾಂ, ಈಡೇರ್ಬೇಕಂತ ಹಾಂ ಮಾಡೋಣಂತ ಒಂದು ಆತ್ಮದಾಗಿದೆ, ಅದಕ್ಕೆ ಹೊಂಟಿದೀವಿ ನೋಡು.
ಭಾರಿ ಬಿಡೋಣ. ಏನ್ ನಿಮ್ಮ ಹೆಸರು?
ಬಸವರಾಜ್ ಅಂತಾರೆ.
ಬಸವರಾಜ.
ಹ್ಞೂ.
ನಿಮ್ಮ ಹೆಸರು ರೀ ಅವ್ರೆ? ನಿಮ್ಮ ಹೆಸರು ಏನಣ್ಣ?
ಸರ್ ರಮೇಶ್ ಅಂತ.
ಇತ್ತ ಬರ್ರಿ. ಏನು ಹೇಳ್ತೀರಿ ವಿಶೇಷ ನೋಡ್ರಿ, ನೀವು ಎಷ್ಟನೇ ವರ್ಷ ಹೋಗೋದು?
ವರ್ಷ ರೀ.
ನೀವು ಎರಡನೇ ವರ್ಷ. ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ರಮೇಶ್ ಅಂತ ರೀ.
ನೀವು ಯಾವ ಊರಿಂದ ಬಂದಿರಿ?
ನಾವು ಕಟ್ಗಳಿಂದ ಬಂದಿರಿ.
ನೀವು ಕಟ್ಟಿಗೆಗಳಿಂದನ.
ಹಾಂ,
ಓಕೆ, ಏನ್ ಅನ್ಸುತ್ತ ಹಿಂಗ ಕಾಲ್ನಡಿಗೆಯಿಂದ ಪ್ರಯಾಣ ಮಾಡ್ಕೊಂಡು ಗವಿಸಿದ್ದೇಶ್ವರ ಮಠಕ್ಕೆ ಜಾತ್ರೆ ಮಾಡಕಂತ ಹೊಂಟಿರಲ್ಲ?
ಐತಿ ಕೊಟ್ಟನ ನಡ್ತೀವಿ ರೀ ನಾವು.
ಹಾ ಹಾ, ಆತ ನಿಮ್ಗ ಯೋಗ್ಯತೆ ಕೊಟ್ಟಾನ, ಈಗ ನಡೆದು ತೋರ್ಸ್ಬೇಕನ್ನೋದು.
ಹೌದು ರೀ. ಹೌದು ಹೌದು ರೀ.
ಹ್ಮ್ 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 ಈಗ ಜಾತ್ರೆ ಮಾಡ್ಕೊಂಡು ಒಳ್ಳೆ ಹೆಂಗ್ ಬರ್ತೀರಿ?
ನಾಳೆ ಗಾಡಿಗೆ ಹೋಗಿ ಬಸ್ಸಿಗೆ ಹೋಗ್ತಾರೆ ರೀ.
ಮತ್ತೆ ನಡ್ಕೋತ ಬರ್ತೀರೇನ?
ಎಲ್ಲ ಬಸ್ಸಿಗೆ ಹೋಗ್ತಾರೆ.
ಬಸ್ಸಿಗೆ ಬಂದ್ಬಿಡ್ತೀರಿ.
ಹೌದು ರೀ.
ಹೋಗುವಾಗಷ್ಟ ನಡ್ಕೋತ ಹೋಗ್ಬೇಕಂದ ಅದೊಂದು ನಿಮ್ ಬೇಡಿಕೆ.
ಹಾಂ, ನಾವು ನಡೀತು. ಹೌದು ರೀ.
ಹ್ಮ್ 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 ಓಕೆ. ಯಾಕ ನೀವೇನ್ ಹೇಳ್ತೀರವ್ವ? ಹಾ, ನಿಮ್ಮ ಹೆಸರು ಏನ್ರಿ?
ಲಕ್ಷ್ಮಿ ರೀ.
ಲಕ್ಷ್ಮಿ. ಹಾ, ನೀವು ಪಾದಯಾತ್ರೆ ಬೆಳೆಸಿರಿ.
ಹ್ಞೂ ರೀ.
ಹೇಳ್ರಿ, ಏನು ವಿಶೇಷ, ಯಾಕೆ ಹೋಗ್ತೀರಿ? ಅಭಿನವ ಗವಿಸಿದ್ದೇಶ್ವರ ಜಾತ್ರೆಗೆ ಹೊಂಟಿರಲ್ಲ, ಅದ್ರ ಕುರಿತು ಒಂಚೂರು ಹೇಳ್ರಿ, ಏನ್ ಹೇಳ್ತೀರಿ?
ನಮ್ಮ ಹೆಸ್ರು ಲಕ್ಷ್ಮಿ ರೀ.
ಹ್ಞೂನಮ್ಮ.
ಆತನ ಭಕ್ತಿಗೆ ಮೆಚ್ಚಿ ನಾವು ನಡ್ಕೊಂತ ಹೊಂಟೀವಿ ನಾವು.
ಹ್ಮ್ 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 ಹ್ಮ್
ಶಕ್ತಿ ಕೊಟ್ಟಾನ
ನಮ್ಗೆ ಶಕ್ತಿ ಕೊಟ್ಟಾನ, ಆ
ಹ್ಮ್ ಹ್ಮ್
ಏನೋ ಒಂದು ಅನ್ಕೊಂಡಿವಿ,
ಶಕ್ತಿನ ಅನ್ಕಂದೀವಿ,
ಹ್ಮ್
ಅದು
ಆಗ್ಲಿ ಅಂತನ ಹೊಂಟೀವಿ ನಾವು.
ಹೌದಾ?
ಹ್ಞೂ ಹ್ಞೂ ರೀ.
ಬೇಡಿಕೆ ಅಂದಿರಿ, ಅದಕ್ಕೆ ಕಾಲ್ನಡಿಗೆಯಿಂದ ಪಾದಯಾತ್ರೆ ಬೆಳೆಸಿರಿ.
ಹ್ಞೂ ರೀ.
ನೀವು ಎಷ್ಟನೇ ವರ್ಷವ?
ಮೂರನೇ ವರ್ಷ ರೀ ಇದು.
ಮೂರನೇ ವರ್ಷ.
ಹ್ಞೂ ರೀ. ನಾನು, ನಮ್ಮ ಯಜಮಾನ್ರು, ನಮ್ಮ ಅಣ್ಣಾರು, ನಮ್ಮ ತಮ್ಮನಾರು, ಹೋಸಲ ಮೈದುನರು ಎಲ್ಲರೂ ಹೊಂಟೀವ್ರಿ ನಾವು.
ಹಾ, ಎಲ್ಲರೂ ಹೊಂಟಿರಿ. ಓಕೆ ಅಮ್ಮ, ಓಕೆ, ಒಳ್ಳೇದಾಗ್ಲಮ್ಮ. Thank you, ನಮಸ್ಕಾರಮ್ಮ, ಹೋಗ್ಬರ್ರಿ, ಒಳ್ಳೇದಾಗ್ಲಿ. ಅಜ್ಜನ ಜಾತ್ರೆಗೆ ಹೊಂಟಿಯಾ?
ಹ್ಞೂ.
ಯಾವಾಗ ಬಿಟ್ಟಿ ಊರು?
6 ಗಂಟೆ, 6 ಗಂಟೆ ಇತ್ತು, 7 ಗಂಟೆ ಇತ್ತು, 6 ಗಂಟೆ ಇತ್ತು.
ಯಾವ ಊರು ನಿಮ್ದು?
ತಿಪ್ನಾಳ.
ತಿಪ್ಪನಾಳಿಂದ ಬಂದಿರೇನ?
ಹ್ಞೂ, ತಿಪ್ನಾಳಿದ್ದ ಬನ್ನಿ.
ಯಲಬುರ್ಗ ತಾಲೂಕದು.
ಹ್ಞೂ, ಯಲಬುರ್ಗ ತಾಲೂಕು.
ಏನ್ ನಿಮ್ಮ ಹೆಸರು?
ತಿಪ್ಪಮ್ಮ.
ಓಕೆ, ತಿಪ್ಪಮ್ಮ, ತಿಪ್ಪನಾಳ ತಿಪ್ಪಮ್ಮ.
ಹ್ಞೂ, ತಿಪ್ಪಮ್ಮ. ಹ್ಞೂ.
ಓಕೆ.
ತಿಪ್ಪನ, ಓಕೆ ಓಕೆ.
ಓಕೆ. ಗವಿಸಿದ್ದೇಶ್ವರ ಜಾತ್ರೆಗೆ ಪಾದಯಾತ್ರಿಗಳು ಹೋಗ್ತಾ ಇದ್ದಾರೆ ವೀಕ್ಷಕರೇ. ಬನ್ನಿ, ಪಾದಯಾತ್ರಿಗಳನ್ನು ಮಾತಾಡಿಸಿ ಪಾದಯಾತ್ರಿಗಳ ಒಂದು ಅನುಭವವನ್ನು ಪಡೆದುಕೊಳ್ಳೋಣ ವೀಕ್ಷಕರೇ. ಬನ್ನಿ, ಅಜ್ಜಿಯಂದ್ರು ಹೋಗ್ತಾ ಇದ್ದಾರೆ. ಅಜ್ಜಿ ಬಾಯ್ಲಿ,
ಹ್ಞೂ.
ಯವ್ವ ಬಾರ ಯವ್ವಲ್ಲ. ವಿಶ್ರಾಂತಿಯನ್ನ ಪಡೆದುಕೊಳ್ತಕ್ಕಂಥ ಅಜ್ಜಿಯಂದ್ರನ್ನ ಮಾತಾಡಿಸಿ, ತಾಯಂದ್ರನ್ನ ಮಾತಾಡಿಸಿ ಒಂದಷ್ಟು ಮಾಹಿತಿ ಪಡ್ಕೊಳ್ಳೋಣ ವೀಕ್ಷಕರೇ. ಅದರ ಅನುಭವ ನಮಗಂತೂ ಗೊತ್ತಿಲ್ಲ, ಪಾದಯಾತ್ರೆ ಅನುಭವ ಹೇಗಿರುತ್ತೆ ಅನ್ನೋದನ್ನ ಅಜ್ಜಿನ ಕೇಳೋಣ ಬನ್ನಿ.
ಏ,
ಯವ್ವ, ನಿನ್ನ ಹೆಸರೇನೇವ?
ನನ್ನ ಹೆಸರು ಹನುಮವ್ರಿ.
ನಡ್ಕೊಂತ ಬರಕತ್ತಿ.
ಹ್ಞೂ ರೀ.
ನಿಮ್ಮ ವಯಸ್ಸು ಎಷ್ಟು?
ಅದು ನಮ್ಗೆ ಗೊತ್ತಿಲ್ಲ ರೀ.
ಗೊತ್ತಿಲ್ಲ. ಹಣ್ಣು ಹಣ್ಣು ಮುದುಕಿ ಆಗಿದೆ. ಈ ವಯಸ್ಸಿನಾಗ 55 ಕಿಲೋಮೀಟರ್ ಪ್ರಯಾಣನ?
ಹ್ಞೂ ರೀ, ಮತ್ತೆ ಆತಗೆ ಅಪ್ಪಗೆ ಹೋಗ್ಬೇಕಂತ ಹೊಂಟೀವಿ ರೀ.
ಹಾಂ, ಹೋಗ್ಬೇಕಂತ ಹೊಂಟೀರಿ.
ಹ್ಞೂ ರೀ.
ಹಾಂ ಹಾಂ, ಇದ ಫಸ್ಟ್ ಅನು ಹೋಗೋದೇನು?
ಅಲ್ಲೇ ಹೋದ ವರ್ಷ ಹೋಗಿದ್ದೀವಿ ರೀ.
ಹೋದ ವರ್ಷನೂ ಹೋಗಿರಿ?
ಹ್ಞೂ ರೀ.
ವಾ ವಾ, ನಾನು ಇಲ್ಲೇ 2 ಕಿಲೋಮೀಟರ್ ಹೋಗೋದ್ರಾಗ ಸುಸ್ತಾಕಿ ನಾನು.
2 ವರ್ಷ ಆತು ರೀ ಇದೊಂದು.
ಯವ್ವ, ನೀವು ಎಂತ ಬಂಗಾರದಂತ ಅಮ್ಮನವ್ರಿದ್ರಿ ಬೇವ, ಬರ್ರಿ ಇಲ್ಲಿ.
ಹ್ಞೂ
ಈಗ ಜಾತ್ರೆ
ಕೊಪ್ಪಳ ಜಾತ್ರೆಗೆ ಹೊಂಟೀವಿ ರೀ.
ಹ್ಞೂ
ಕೊಪ್ಪಳ ಜಾತ್ರೆ ಅಂತೀವಿ, ಪಾದ ಪೂಜೆ ಮಾಡ್ತೀವಿ.
ಹಾಂ, ನಡೆದು ಹೋಗ್ಬೇಕನ್ನ ಆಸೆ.
ನಡೆದು ಬಂದೀವಿ ತಿಪ್ಪನಾಳ ಆಸೆ ತಿಪ್ಪನಹಳ್ಳಿ ದನ ನಡೆದು ಬಂದೀವಿ.
ಹಾಂ ಹಾಂ
ನಮ್ಮ ತಾಲೂಕು ಯಲ್ಬುರ್ಗ ನಾವು ಬಂದೀವಿ ರೀ.
ಹಾಂ ಹಾಂ ಹ್ಞೂ ಹ್ಞೂ ಬೇಡ್ಕೊಂಡೆ ನೀವ ನಡೆದ ಹೋಗ್ತೀನಂತ.
ಅಜ್ಜನ ಮಠಕ್ಕೆ ರೀ ಬೇಡ್ಕೊಂಡು ಆತಗೆ ಹಂಗೆ ಹೋಗ್ತೀವಿ ನಾವು. ಏನು ಅಂತ ಆಸರ ಅದ.
ಹೋಗ್ತೀವಿ ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ.
ಹ್ಞೂ ಹ್ಞೂ ಅಕ್ಕ ತಂಗಿ ರೀ ನಾವು, ಅಕ್ಕ ತಂಗಿ.
ಇವ್ರು ಏನಾಗ್ಬೇಕು ನಿಮಗ? ಅಕ್ಕ ತಂಗಿ. ಅಯ್ಯೋ, ಎಲ್ಲಿ ಹೋದ್ರು ಅಕ್ಕ ತಂಗಿಯರ ಸಿಗ್ತಾರಲ್ ಬೇವ ನನಗ.
ಹ್ಞೂ, ಅಕ್ಕ ತಂಗಿ.
ಅಲ್ಲಿ ಮಾತಾಡ್ಸಿ ಬಂದೆ, ಅಕ್ಕ ತಂಗಿಯರ ಹೊಂಟಿದ್ರು.
ಹ್ಞೂ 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 ಹಾಂ ಹಾಂ, ಖುಷಿ ಆಗ್ತಾರೆ.
ಬಹಳ ಖುಷಿ ಆತವ ನೀನ್ ಮಾತಾಡ್ಸಿ.
ಹ್ಞೂ, ನಡೆದು ಹೋಗ್ಬೇಕನ್ನ ಆಸೆ.
ನಡೆದು ಹೋಗ್ಬೇಕನ್ನ ಆಸೆ. ಯಾರ್ಯಾರು ಹೊಂಟಿರಿವ?
ನಾವು ಅಕ್ಕ ತಂಗಿಯರು ಮೂವರು ರೀ.
ಹಾ ಹಾ ಹಾ
ಆಕಿ ತಾಯಿ ಚಿಗಮ್ಮ, ಅವರು ತಂಗಿಯರು, ಅವರು ಇಬ್ಬರು, ಅವ್ರ ಮೈದ್ನ ಆಗ ಆತಗ ಆತ ದೊಳೆಯ ಅಳಿಯ ಎಷ್ಟು ಜನ ಹೊಂಟೀವಿ.
ಹಾ ಹ್ಮ್ ಹ್ಞೂನಮ್ಮ. ಅಳಿಯ ಇಷ್ಟು ಜನ ಹೊಂಟಿರ ಜಾತ್ರೆಗೆ? ಹಾ, ಯಾವಾಗ ಬರ್ತೀರಿ ಒಳ್ಳೆ ಜಾತ್ರೆ ಮುಗಿಸ್ಯಂದ?
ಮಂಗ್ಳವಾರ ಬರ್ತೀವಿ ರೀ.
ಮಂಗಳವಾರ.
ಹ್ಞೂ ಹ್ಞೂ, ಸೋಮವಾರ ಜಾತ್ರೆ, ಮಂಗ್ಳವಾರ ಬರ್ತೀವಿ.
ಸೋಮವಾರ ಜಾತ್ರೆ, ಮಂಗಳವಾರ ಮತ್ತೆ ನಡ್ಕಂತ ಬರ್ತೀರ?
ಬಸ್ಸಿಗೆ ಬರ್ತೀವಿ.
ಬಸ್ಸಿ ಬಂದು ಇಲ್ಲ, ನಿಮ್ಮ ಮುಂದೆ ನಡ್ಕಂತ ಹೋಗೋದು ನೋಡೋಣ ನನ್ನ ಆಸೆ ನನಗೆ.
ಹ್ಞೂ, ಬಸ್ಸಿಗೆ ಬರ್ತೀವಿ. ಹ್ಞೂ, ಆಸೆ ರೀ, ಆಸೆ ಆಸೆ ಆಸೆ.
ಹಾಂ ಹಾಂ, ತಿಳ್ಕೊಳ್ಳೋಣ ಅಂತ ಬಂದೇವ, ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ, ಹೋಗಾಕ ಬಸ್ ಐತ್ರಿ.
ಏನ ನನಗೆ ಗವಿಸಿದ್ದಪ್ಪ ಗುಡಿಯಾಗಿಲ್ಲ, ನೀನು ನೋಡಿದ್ರೆ ಅನ್ಸ್ತೈತೆ ನಾನು ನೀನ ಗವಿಸಿದ್ದಪ್ಪ ಇದ್ದಾಗದಿದ್ದಿ.
ಹ್ಞೂ ಹ್ಞೂ ಹಾಂ,
ಆಯಮ್ಮ, ಖುಷಿ ಆತೇವ ನೀನು ನೋಡಿ.
ಯಾತಂದ್ರೆ ಯಾತಂದು ಅಜ್ಜಂದಪ್ಪ ಯಪ್ಪ, ಆತನ ಸ್ವಾಮಿ ಅದು.
ಆತಂದ. ಹಾಂ ಹಾಂ ಹಾಂ, ಓಕೆ.
ಹ್ಞೂ, ಆತಂದು ಅಜ್ಜಂದು. ಹ್ಞೂ,
ಏನ ಬಾಯಿಲೆ, ನಿಮ್ಮ ಹೆಸರೇನ?
ವಿರೂಪಾಕ್ಷ.
ನೀವು ಅಮ್ಮನವ್ರ ಜೊತೆಗೆ ನಡ್ಕೊಂಡ್ ಹೊಂಟಿರಿ. ಇವ್ರು ಏನ್ ಆಗ್ಬೇಕು ನಿಮ್ಗ?
ಹಾಂ, ಅತ್ಯಂದಿರು ರೀ ಇವರು. ಹ್ಞೂ ಹ್ಞೂ.
ಅತ್ಯಂದ್ರನ್ನ ಕರ್ಕೊಂಡು ಹೊಂಟಿಯಲ್ಲ, ಅತ್ಯಂದ್ರನ್ನ ಗವಿಸಿದ್ದ ಅಪ್ಪನ ಜಾತ್ರೆ ಕರ್ಕೊಂಡು ಹೊಂಟ ಅಳಿಯ
ಅಳಿಯ
ಹಾಂ,
ನೋಡವ್ವ ಹೆಂಗೈತೆ.
ಅಳಿಯ.
ನೀವು ಅವ್ರ ಜೊತೆ ನಡ್ಕೊಂಡ್ ಹೊಂಟಿರಲ್ಲ, ಇದು ಅನುಭವ ಹೆಂಗೈತೆ?
ಏ ಚೆನ್ನಾಗೈತೆ ರೀ. ಅವ್ರ ಜೊತೆಗೆ ಫಸ್ಟ್ ವರ್ಷ ಒಬ್ಬರು ನಾವು ಐದಾರು ಜನ ಹೋಗಿದ್ರು ಅವರು. ಈ ವರ್ಷ ನೀನು ಬಾ ಅಂತಂದು ಹೇಳಿದ್ರು, ಹಂಗಾಗಿ ಹೊಂಟೇನಿ ರೀ ಇವ್ರ ಜೋಡಿ.
ಸ್ವಲ್ಪ ಸುಸ್ತು ಅಂತಾರನ ಅವ್ರು.
ಸುಸ್ತು ಅನ್ನಂಗಿಲ್ಲ ರೀ, ನಮಗೆ ಸುಸ್ತಾಗೈತೆ, ಅವ್ರಿಗೆ ಸುಸ್ತಿಲ್ಲ. ಏನು ಸ್ಟಡಿ ಅದಾರ ಅವರು.
ಈಗ ಎಷ್ಟು ಕಿಲೋಮೀಟರ್ ನಡ್ಕೊಂಡ್ ಬಂದಿರಿ ಅಣ್ಣ?
ನಾವು ಈಗ ಒಂದು 45 ಕಿಲೋಮೀಟ್ರ್ ಬಂದೀವಿ ರೀ.
ಇನ್ನೂ ಎಷ್ಟು ಕಿಲೋಮೀಟರ್ ಐತೆ ಅಣ್ಣ?
ಇನ್ನೂ ಒಂದು 5 ಕಿಲೋಮೀಟ್ರ್ ಇರ್ಬೋದು ರೀ ನಮಗೆ ಅನ್ಸಿದ ಮಟ್ಟಿಗೆ, ಗೊತ್ತಿಲ್ಲ ರೀ ನಮಗೆ.
ಇನ್ನೂ ಒಂದು 5 ಕಿಲೋಮೀಟರ್.
ಹಾಂ, 5 ಕಿಲೋಮೀಟ್ರ್ ಮತ್ತು.
ಓಕೆ ಅಣ್ಣ, ಆರಾಮಾಗಿ ಹೋಗ್ರಿ.
ಹ್ಞೂ, ಆರಾಮಾಗಿ.
ಯಮ್ಮ, ಆರಾಮಾಗಿ ಹೋಗಿ ಜಾತ್ರೆ ಮಾಡ್ಕೊಂಬರವ.
ಹ್ಞೂ, ಜಾತ್ರೆ.
ನಮಸ್ಕಾರ, ನಿನ್ನ ಆಶೀರ್ವಾದ ನಮಗೂ ಇರ್ಲಿ. ಓಕೆ ಅಮ್ಮ, ಬರ್ಲಾ ಯವ್ವ?
ಹ್ಞೂ ಹ್ಞೂ, ಹೋಯ್ ಹೋಯ್.
ಬಾಯ್ ಬಾಯ್.
ಹ್ಞೂ, ಬಾಯ್.